ಅಕ್ಕ, ಮಕ್ಕಳಕತ್ತಿದ್ದೇನ?
ಹ್ಞೂ, ಮಕ್ಕಳಾಕತ್ತಿದ್ದೆ. ಬಾ. ಮುಂಜಾನೆ ನೋಡಿದ್ರೆ ಹಂಗೆ ಆಡ್ರ ಆಡ್ರ ಅಂದೋದಿ, ಈಗ ನೋಡಿದ್ರೆ ಹುಡುಕೆ ಮಂದಿಯಲ್ಲ. ಯಾಕೆ, ಏನು ಸಮಾಚಾರ?
ಅಕ್ಕ, ಅದನ್ನೆಲ್ಲ ಮನಸ್ನಾಗ ಇಟ್ಕೋಬೇಡ. ಅದು ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿತ್ತಂತನ ಬಂದಿದ್ದೆ.
ಹ್ಞೂ, ಹೇಳಪ್ಪ, ಏನದು ಅಂತ ಸಮಾಚಾರ ಅಕ್ಕನ ಜೊತೆ ಡಿಸ್ಕಸ್ ಮಾಡೋ ಅಂಥದ್ದು?
ಅಕ್ಕ, ಪ್ಲೀಸ್ ಅಕ್ಕ, ನಾನು ಹೇಳೋ ಮಾತು ನಾನು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳು. ಆಮೇಲೆ ಇಲ್ಲ ಅಂತ ಅನ್ಬೇಡ. ಅದಕ್ಕೆ ಮೊದಲು ಪ್ರಾಮಿಸ್ ಮಾಡಿಬಿಡು.
ಇಲ್ಲಪ್ಪ, ಪ್ರಾಮಿಸ್ ಗಿಮಿಸ್ ಎಲ್ಲ ನಡೆಯಂಗಿಲ್ಲ, ನನಗೆ ಆಗಂಗನೂ ಇಲ್ಲ. ಆಮೇಲೆ ಆಗ್ಲಿಲ್ಲದ ಕೇಳಿದೆ ಅಂದ್ರೆ ಏನು ಮಾಡೋಕ್ಕೋಲ್ಲ ನಾನು.
ಇಲ್ಲಕ್ಕ, ಹಾಗೆಲ್ಲ ಏನಿಲ್ಲ. ಆಕತ್ ನಿನ್ನ ಕಡೆಯಿಂದ, ಅದಕ್ಕೆ ಕೇಳಾಕತ್ತೇನೆ ನಾನು. ಮಾಡ್ತೀಯ ಪ್ರಾಮಿಸ್?
ಹ್ಞೂ, ಸರಿ, ಕೇಳಿ, ಏನು?
ಅಕ್ಕ, ಅವ್ವಗ ಅಪ್ಪಗ ನೀನ ಹೇಳಕ್ಕ, ರಿಕ್ವೆಸ್ಟ್ ಮಾಡು. ನಾ ಹೇಳಿದ್ರೆ ಅವ್ರು ಕೇಳಕ್ಕೆ ಹತ್ತಿಲ್ಲ. ಆದಷ್ಟು ಜಲ್ದಿ ನನಗೆ ಮದುವೆ ಮಾಡಿಸ್ಬಿಡಕ್ಕ.
ಮಾಡಿಸೋದು ಮಾಡ್ಬೋದು ಬಿಡು, ಆದ್ರೆ ಯಾಕೆ ಏನಂತಂದು ಏನು ಕಾರಣನ ಹೇಳಕತ್ತಿಲ್ಲಲ್ಲ ನೀನು. ಕೇಳಿ ಕೇಳಿ ಸಾಕಾತಪ್ಪ. ಹಂಗ ಹೆಂಗೆ ಮಾಡಕ್ಕಾಕತ್ತೇಳು? ನನ್ನ ಎದುರಿಗ್ರ ಹೇಳ್ಬೇಕಾ ನಿನ್ನ ಕಾರಣ ಏನು ಅನ್ನೋದು?
ಪ್ಲೀಸ್ ಅಕ್ಕ, ಯಾಕೆ, ಏನು, ಎದಕ್ಕೆ, ಎಲ್ಲಿ, ಏನು ಒಂದು ಪ್ರಶ್ನೆ ಕೇಳಬೇಡ ನನಗೆ. ಮದುವೆ ಒಂದು ಮಾಡಿಸು. ನನ್ನ ಮೇಲೆ ನಂಬಿಕೆ ಐತಿಲ್ಲ? ಹಾಂ, ನಾನೇನಾರ ಸುಳ್ಳು ಮೋಸ ಮಾಡ್ತಾನೇನು? ಆ ಥರ ಏನಿಲ್ಲ. ಮದುವೆ ಒಂದಾಗಲಿ, ಏನು ಎಂಥ ಸಮಾಚಾರನ ನಾನೇ ಹೇಳ್ಬಿಡ್ತೇನೆ ಎಲ್ಲರಿಗಿನ.
ನಂಬಿಕೆ ಎಲ್ಲ ಆಯ್ತು ಬಿಡಪ್ಪ, ಅದೇನಲ್ಲ. ಮತ್ತು ಮುಹೂರ್ತ ಗೊತ್ತು ಮಾಡಿದ ತಾರೀಕಿಗೆ ಮತ್ತು ಹೆಂಗೆ ಮತ್ತು ಮಾಡೋದ? ಲಗ್ನ ಪತ್ರಿಕೆ ಅವೆಲ್ಲ ಹೊಡಿಸ್ಬಿಟ್ಟಿದ್ವದವಲ್ಲ ಅಂತ.
ಅಕ್ಕ, ಎಲ್ಲೋ ಇರೋ ನಮ್ಮ ಸಂಬಂಧಿಕರಿಗಿಂತ ನನಗೆ ನನ್ನ ಕುಟುಂಬದವ್ರು ಮುಖ್ಯ ಅಕ್ಕ. ನೀನು, ಭಾವ ಮತ್ತು ಅವ್ವ, ಅಪ್ಪ, ನನಗೆ ಭಾಳ ನೀವ ಮುಖ್ಯ. ಅದು ಲಗ್ನ ಪತ್ರ ತಾರೀಕು ಏನೈತಲ್ಲ, ಆ ತಾರೀಕಿಗೆ ಬೇಕಾದ್ರೆ ಒಂದು ರಿಸೆಪ್ಷನ್ ಇಟ್ಕೊಂಡ್ರೆ ಅಡ್ಡಿ ಇಲ್ಲ. ಆದ್ರೆ ಮದುವೆ ಮಾತ್ರ ಈಗ ಸದ್ಯ ಮಾಡಿಸ್ಬಿಡಕ್ಕ.
ಸರಿ ತಗೊಳಪ್ಪ, ಮಾತಾಡ್ತಾನೆ ಅವನ ಜೊತೆಗೆ. ಅಪ್ಪ ಏನಂತೈತೆ ನೋಡ್ತಾನೆ. ಅದು ಅಲ್ದನ ನಿಮ್ಮ ಮಾವರಿಗೆ ಫೋನ್ ಮಾಡೋ ಒಂದಿಟ್ಟು. ನಾ ಫೋನ್ ಹಚ್ಚಿ ಹಚ್ತೀನಿ, ರಿಂಗ್ ಆಕತಿ, ಫೋನ್ ಎತ್ತಂಗಿಲ್ಲ. ಮೆಸೇಜ್ ಅಷ್ಟೇ ಹಾಕ್ತಾರೆ, ನಾ ಆಮೇಲೆ ಫೋನ್ ಹಚ್ತೇನೆ, ಬ್ಯುಸಿ ಅದಾನೆ, ಆಮೇಲೆ ಫೋನ್ ಹಚ್ತೇನೆ ಅಂತಂದು. ನಾ ಊರಿಗೆ ಬಂದಾಗಿದ್ದನ ಮಾತಾಡೇ ಮಾತಾಡ್ತಿದ್ರು, ಅವ್ರೇನು ಬಿಟ್ಟದ್ದಿಲ್ಲ. ಈಗ ಒಂದು 3-4 ದಿನ ಆತು ನೋಡು, ಭಾಳ ಬರೇ ಮೆಸೇಜ್ ಮಾಡಾಕ್ತಾರ, ಒಟ್ಟು ಫೋನ್ ಇಲ್ಲ ಏನಿಲ್ಲ ಅವ್ರದ್ದು.
ಮೆಸೇಜ್ ಅಕ್ವ? ಅದು ಬ್ಯುಸಿ ಇರ್ಬೇಕು ಬಿಡಕ್ವ ಮಾಮ, ಅದಕ್ಕೆ ಹಚ್ಚಿಲ್ಲ. ಸರಿ ತಗ, ನಾ ಎಲ್ಲ ವಿಚಾರ ಮಾಡ್ತೇನೆ.
ಸರಿ ತಗೊಳಪ್ಪ, ಅಷ್ಟು ಮಾಡಂಗಾರ.
ಸರಿ ತಗ ಅಕ್ಕ, ಮಕ್ಕ ನೀನು ಬರಲೇ ಹಂಗಾರೆ ನಾನು.
ಹ್ಞೂ, ಆತು ತಗೊಳಪ್ಪ. ಏನು ಹೇಳವ ಅದು, ಮುಂಜಾನೆ ಮಾತಾಡ್ಬೇಕಂತ ಕರೆದು ನಿಲ್ಲಿಸ್ಕೊಂತಿದ್ದಿ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದೆ. ಏನಂತ ತಲೆ ಹೋಗುವಂಥ ವಿಚಾರ ಇರೋದು? ಹಾಂ ಹಾಂ, ಹೇಳ್ತೇನೆ ತಡಿಬೆ. ನನಗೆ ಎಲ್ಲಿಂದ ಹೇಳ್ಬೇಕಂತಂದ ತಿಳಿದಂಗಾಗೈತಿ. ನೀನೊಬ್ಬಾಕಿ ಅವಸರ ಮಾಡ್ತಿದ್ದಿ. ಎಲ್ಲಿಂದ ಹೇಳ್ಬೇಕಂದ್ರ ನೀ ಎಲ್ಲಿ ನಿಂತಿದ್ದಿ ಅಲ್ಲಿಂದನ ಹೇಳು.
ಯವ್ವ, ಅದು ನಿನ್ನ ರಾತ್ರಿ ನವ್ಯ ಬಂದದ್ದೆ ನನ್ನ ಕೋಣೆಗೆ ಬಂದು ಭಾಳ ಕೇಳ್ಕ್ಯಂದ, ಅಪ್ಪಗ ಅವಾಗ ಹೇಳಕ್ವ ನೀನ ಮತ್ತು ಅಂತಂದು. ಅದಕ್ಕೆ ನನಗೂ ಅವನ ಹೇಳೋದು ಕೇಳೋದು ನೋಡಿದ್ರೆ ಹೋಗ್ಲತ್ಲಾಗ ಅವ್ನು ಹೇಳ್ದಂಗೆ ಮಾಡಿದ್ರಾತು ಅಂತ ಅನ್ಸಾಕತೈತಿ. ಇವ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿಬಿಡ್ರಿ ಬೇ ನೀನು ಅಪ್ಪ. ಅದು ಮಲ್ದ ಲಗ್ನ ಪತ್ರದ ತಾರೀಕಿಗೆ ಜನ ಬಂದ್ರಂದ್ರೆ ಅವತ್ತೊಂದು ರಿಸೆಪ್ಷನ್ ಇಟ್ಕರ್ಬೇಕಾರ ಅಂತ ಅಂದನ. ಮದ್ವೆ ಅಷ್ಟು ಮಾಡ್ರಿ ಅಂತಂದು ಅನ್ನಕತ್ತೆ. ಅವನೇನು ಸದ್ಯ ಹೆಂಡತಿ ಕರ್ಕೊಂಬರೋದು ಬೇಡ ಅಂತ, ಬರೇ ತಾಳಿ ಅಷ್ಟು ಕಟ್ಟಿ ಮದುವೆ ಒಂದು ಮಾಡಿ ಕೈ ಬಿಡ್ರಿ ಅಂತ ಅನ್ನಕತ್ತೇನ. ಆತ ನಿನಗೂ ತಲೆ ತಿಕ್ಕಿದ್ನ ಮುಗಿದು ಹೋತು. ಯಾಕೆ ಹಿಂಗೆ ಮಾಡ್ತೈತೆ ನಾ ಈ ಹುಡುಗ, ಏನು ಹೇಳ್ಬೇಕು ಅನ್ನೋದು ತಿಳಿದಂಗಾಗೈತಿ ಇದಕ್ಕೆ.
ಹಂಗಲ್ಲ ಲೇಲಲ್ಲಿ ಅದು ಅವ್ನು ಯಾವಾಗ ಅಷ್ಟು ಹಠ ಮಾಡ್ದವ ಅಲ್ಲ. ಅದು ಅಲ್ದ ನೀನು ಹೆಂಡತಿನೂ ಕರ್ಕೊಂಬರೋದು ಬೇಡ ಅಂತಾನ, ರಿಸೆಪ್ಷನ್ನು ಇಟ್ಕರ್ರಿ ಅಂತಾನ. ಮುಂದೆ ಬರೀ ಮದ್ವೆ ಅಷ್ಟು ಮಾಡಿಸ್ರಿ, ತಾಳಿ ಒಂದು ಕಟ್ಟಿಸ್ ಕೈ ಬಿಡ್ರಿ ಅಂತ ಅನ್ನಕತ್ತೇನ. ಮತ್ತು ಈ ಮಗನ್ ನಂಬ್ಲಿಲ್ದ ಯಾರು ನಂಬಕಂತಿದಿ ನೀನು, ಹೌದಲ್ಲ? ಮತ್ತು ನಾವು ಒಂದ್ಸಲ ನಂಬಿಕೆ ಇಟ್ಟು ನೋಡೋಣ ಏನು ಆಕತಿ. ಹೆಂಗೋ ಅದ ಹುಡುಗಿನ ಮಾಡ್ಕೊಂತಾನೆ ಅಂದನ, ಅವ ಏನೋ ಆ ಹುಡುಗಿ ಬಿಟ್ಟು ಬೇರೆ ಮಾಡ್ಕೊಳಕತ್ತೇನಪ್ಪ, ಆ ಮಂದಿ ಕಡೆ ಚೀತು ಅನ್ನೋಸ್ಕೋಬೇಕಾಕತಿ ಅನ್ನಂಗಿಲ್ಲ, ಏನಿಲ್ಲ, ಹೌದಲ್ಲ? ಮತ್ತು ನೋಡೋಣ, ಇದೊಂದ್ಸಲ ನಂಬಿ ಏನ ಎತ್ತ ಅನ್ನೋದು ನಮಗೂ ತಿಳಿದಂಗಾರ ಆಗೈತಿ, ಮತ್ತು ಬಗೆನಾರ ಹರಿತೈತಿ ಅದು ಏನು ಸಮಸ್ಯೆ ಅನ್ನೋದು. ಸರಿ ತಗ ಹಂಗಾರ. ಹೆಂಗೆ ಮತ್ತು ನಿನಗೆ ಹೆಂಗೆ ಅನಿಸ್ತೈತಿ? ಆಮೇಲೆ ನೀ ಮಾಡ್ದೆ ನೀ ಮಾಡ್ದೆ ಅಂತ ಹಟಿ ಹಟಿ ಅನ್ನಕ್ಕೆ ಹೋಗ್ಬೇಡ ನನಗೆ.
ಅಯ್ಯ ಮರಯ್ಯ, ನಾನು ಯಾಕೆ ಹಂಗೆ ಅನ್ನಕ್ಕೆ ಹೋಗ್ಲಿ ತಗ, ಎತ್ತಗಾರ ಚಂದಾಗಿದ್ರೆ ಸಾಕು. ಸರಿ, ಅದು ಯಾವ ಗುಡಿ ಏನಂತಂದು ಹೇಳ್ರಿ, ತಯಾರ ಮಾಡ್ಕೊಂಡ್ ಬರ್ತೇವಂತ.
ಸರಿ ತಗ, ನಾ ಎಲ್ಲ ವಿಚಾರ ಮಾಡ್ತೇನೆ. ಅಂದಂಗೆ ಆಶಾ, ನಿನ್ನ ಗಂಡಗೂ ಬರಕ್ಕೆ ಹೇಳ್ಬಿಡವ. ಪಾಪ ಹಳೆಯರ್ನ ಬಿಟ್ಟು ಮಾಡಕ್ಕೆ ನಮಗೂ ಮನ್ಸಾಗಂಗಿಲ್ಲ. ಮತ್ತು ನೀನು ಹಳೆಯ, ನಾವಿಬ್ರು, ಮತ್ತು ಆ ಹುಡುಗಿ ತಾಯಿ ತಂದೆ, ಮತ್ತು ಅಷ್ಟ, ಮತ್ತೆ ಯಾರನ್ನ ಕರೆಯಂಗಿಲ್ಲ. ಅವ್ರು ಬೇಕಾದ್ರೆ ಅವ್ರ ಅಕ್ಕ ತಂಗಿಯರು ಯಾರು ಇದ್ರು ಬರುವಲ್ರಕ್ಕ.
ಅದು ಅಪ್ಪ ಅವ್ರಿಗೆ ಫೋನ್ ಹಚ್ಚಿ ಹಚ್ಚಾಕತ್ತೇನೆ ನಿಮ್ಮ ಮಳೆಯಾಗ, ಆ ಫೋನೇ ಎತ್ತಂಗಿಲ್ಲಪ್ಪ ಅವರು. ಬರೇ ಮೆಸೇಜ್ ಮಾಡಾಕತ್ತಾರೆ ಈಗ ಒಂದು 4 ದಿನ 3 ದಿನ ಆತ ಹಿಂಗೆ ನೋಡು, ಬರೀ ಮೆಸೇಜ್ನಾಗ ಉತ್ತರ. ನನಗೆ ಅವ್ರ ದನಿ ಕೇಳೇನ ಯಾವಾಗ ಏನೋ ಅನಿಸ್ಬಿಟ್ಟತಿ. ಬಾ ಅಂತ ಹೇಳ್ತೇನೆ, ಮತ್ತೇನು ಈಗ ರಜೆ ಹಾಕ್ಯಾರೋ ಇಲ್ಲ ಗೊತ್ತಿಲ್ಲ ನಿಂತ ಕಾಲ ಮೇಲೆ ಅಂದ್ರೆ. ಸರಿ ತಗೊಳಪ್ಪ, ನಾ ಎಲ್ಲ ಮಾತಾಡ್ತೇನೆ ಅಂತ. ಮಾತಾಡೇ ಇಲ್ಲಲ್ಲ ಅವ್ರು, ಮಾತಾಡ್ತಾನೆ ಅನ್ನೋಕ್ಕೇನು ಮೆಸೇಜ ನೋಡ್ತಾರೆ.
ಹೌದಾ? ಯಾವಾಗ ಹಂಗೆ ಮಾಡ್ತದಿಲ್ಲ ಯಾಕನ ಬಿಡ ಹಂಗಾರ, ಏನಾರ ಕೆಲಸದ ಬಿಸಿ ಇರ್ಬೇಕು. ಸರಿ ತಗ, ಹಂಗಾರ ಮೆಸೇಜ್ ಹಾಕು. ಅಂದಂಗ ಮತ್ತು ಮದ್ವೆ ಮಾಡಿದವ್ರಿಗೆ ಊಟದ ಗೀಟದ ಹೆಂಗ ವ್ಯವಸ್ಥೆ ಮಾಡಲ್ಲ ಅಲ್ಲಿ?
ಹೆಂಗಂದ್ರೆ ಏನೈತ್ರಿ ಅನ್ನಕ್ರ, ಒಟ್ಟು ಸಾರು ಅನ್ನ ಪಲ್ಯ ಮನೆ ಮಾಡ್ತಾನೆ, ಒಂದಿಟ್ಟು ಹೊರಗಿಂದ ಸ್ವೀಟ್ ತರುವಂತ್ರಿ ಆತಲ್ಲ, ಮತ್ತಿನ್ನೇನು.
ಏ ಬ್ಯಾಡ ಬೇಡ, ನೀನೇನು ಹಬ್ಬದ ಅಡುಗೆ ಮಾಡ್ದಂಗೆ ಮಾಡ್ಕೊಂಡ್ ಕುಂದಿರ್ತಿಯಲ್ಲ ಮದ್ವೆ ಅಡುಗೆನ. ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ ತಗ, ನಾ ಎಲ್ಲ ಕ್ಯಾಟ್ರಿಂಗ್ನವ್ರಿಗೆ ಹೇಳ್ಬಿಡ್ತೇನೆ. ಚಲೋ ತಂಗಿ ಇದ್ರ ಹೋಳ್ಗೆ ಮಾಡಿಸ್ತೇನೆ, ಬ್ಯಾಳಿ ಹೋಳ್ಗೆ, ಅನ್ನ ಸಾರು ಮತ್ತು ಒಂದು ಪಲಾವು, ಚಪಾತಿ ಇಂಥವೆಲ್ಲ ಮಾಡ್ಸಿದ್ರಕತಿ. ಎಷ್ಟು ಮಂದಿ ಆಕವ್ ನೋಡು, ಅಷ್ಟು ಮಂದಿ ಅಡುಗೆ ಮಾಡಿಸ್ಬಿಡಾಕ್ ಬರ್ತೈತಿ.
ಯಪ್ಪ, ಕ್ಯಾಟ್ರಿಂಗ್ನರು 10-20 ಮಂದಿದೆಲ್ಲ ಆರ್ಡ್ರ್ ತಗೊಳಂಗಿಲ್ಲ ಅವ್ರು. ಕಮ್ಮಿ ಅಂದ್ರೆ ಒಂದು 50 ಜನನಾರ ಇರ್ಬೇಕು ಅವ್ರಿಗೆ, ಹಂಗಂದ್ರೆ ಮಾಡ್ಕೊಡ್ತಾರ ಅವ್ರು.
ಹಂಗೆಲ್ಲ ಐತೇನದು? ನನಗೆ ಗೊತ್ತದಿಲ್ಲ ಬಿಡವ ಅದು.
ಒಂದು ಕೆಲಸ ಮಾಡಂತಾಗ, ಇದ್ರ ಹೋಟ್ಲ್ ಐತಲ್ಲ, ಅವ್ರಿಗೆ ಯಾವ್ದ್ರ ಹೇಳಿದ್ರ ಅಲ್ಲಿ ಹೆಂಗೂ ಹೋಳಿಗೆ ಊಟನ ಸಿಗ್ತವ, ಅಲ್ಲೇ ಹೋಗಿ ಊಟ ಮಾಡ್ಕೊಂಬಂದ್ರಕತ್ ಮದ್ವೆ ಆದ್ಮೇಲೆ.
ಹ್ಞೂ ಸರಿ ತಗೊಳ್ರಿ, ಹಂಗ ಮಾಡಿದ್ರ ಆತು.
ಆತು, ಮನ್ಯಾಗ ಏನು ಬೇಕು ಏನಿಲ್ಲ ನೋಡಿ ಹೇಳ್ಬಿಡು. ತಗೊಂಬರವ್ ಏನಾರ ಇದ್ರೆ ತರ್ತಾನೆ. ಹಂಗ ಬೀಗ್ರಿ ಫೋನ್ ಮಾಡಿ ಮತ್ತು ನಮ್ಮ ಸೊಸೆ ಕರ್ಕಂದು ಹಿಂಗೆ ಬಂದ್ಬಿಡ್ರಿ ಅಂತಂದು ಹೇಳ್ತೇನೆ ಅವ್ರಿಗೆ. ಯಾಕೆ ಏನು ಅಂತಂದು ಕೇಳಿದ್ರೆ ಈಗ ಸದ್ಯ ಏನು ಹೇಳೋ ಅಷ್ಟು ಇದು ಇಲ್ರಿ ಅಂತಂದು ಹೇಳ್ಬಿಡ್ತೇನೆ.
ಹ್ಞೂ ಅಷ್ಟು ಮಾಡ್ಬಿಡು ಹೋಗ್ರಿ ಅತ್ತಾಗ. ಯವ್ವ, ನಾ ಹೋಗಿ ಮದುಮಗಳದ್ದು ಒಂದರ ಜಾಕೆಟ್ ಇಸ್ಕೊಂಬಂದ್ಬಿಡ್ತೇನವ ನಿತ್ಕೊಂಡಿದ್ದು ಹೊಲಸ್ಕೊಂಡು. ಯವ್ವ, ಅದೆಲ್ಲ ಆಗ ಹೋಗೋದು ಕೆಲಸ. ರೆಡಿಮೇಡ್ ಒಂದು ಜಾಕೆಟ್ ತಗ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ತಗಂದು ನಿನಗೂ ಒಂದು ತಗಂದ್ ಬಾ. ಸೀರೆಗಳು ಬೇಕಾರೆ ಇವನ್ನ ಉಟ್ಕೊಳಕ್ ಬರ್ತೈತಿ. ನೀನ ಮತ್ತೆ ಅಲ್ಲಿ ಹೋಗಿ ನಿಂತ್ಕಂತ ಇಲ್ಲಿ ಮಾಡೋ ಕೆಲಸ ಬಿಟ್ಕಟ್ಟು. ಹ್ಞೂ ಸರಿ ತಗ ಯವ್ವ, ಹಂಗ ಮಾಡ್ತೇನೆ. ಅಂದಂಗೆ ಯವ್ವ, ಮತ್ತು ನಮ್ಮ ಅತ್ತಿಗೆ ಒಂದು ಫೋನ್ ಮಾಡಿ ಹೇಳೇನ ಬರಾಕ? ಬ್ಯಾಡ ಬಿಡ ಇವ, ಎಲ್ಲಾರನ್ನ ಏನು ಮಾಡ್ತಿದ್ದಿ? ನಿಮ್ಮ ಅತ್ತೆ ಮುಹೂರ್ತದ ದಿವಸ ಬರುವಲ್ಲಕ್ಕ. ಸುಮ್ಮನೆ ಈಗ ಬಂದು ಆಯ್ಕೊಂದನ್ನ ನೀವೊಂದನ್ನ ಸುಮ್ಮನೆ ಊರು ತುಂಬ ಡಂಗ್ರ ಹಾಕ್ಯಂತ ಹೊಕ್ಕಳಾಕಿ. ಅದಕ್ಕೆ ಬೇಡ, ಸುಮ್ಮನೆ ಬಿಡ, ಕರೆಯಕ್ಕೆ ಹೋಗ್ಬೇಡಕಿನ್ನ. ಹ್ಞೂ ನೀ ಅನ್ನೋದು ಕರೆ ಬಿಡ್ಬೇವ. ಬ್ಯಾಡ ತಗ ಹಂಗಾರ ಅವ್ರು ಕರೆಯೋದು. ಯವ್ವ, ನನಗೆ ಯಾಕೆ ಒಂಥರ ಸಮಾಧಾನನ ಆಗೋಲ್ ನೋಡ್ಬೆ. ಏನೋ ಒಂಥರ ಕಳ್ಕಂದನೇನ ಅನ್ನೋರ್ಗತೆ ಅನ್ಸಾಕತೈತಿ. ಜೀವ ಒಂಥರ ಗಾಬ್ರ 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 ಆಗಾಕತ್ತೈತಿ. ಹೌದಾ? ಯಾಕವ, ಏನಾತು? ಆರಾಮದಿಲ್ಲ? ದವಾಖಾನೆಗೆ ಹೋಗೋನೇನು? ಇಲ್ಲ ಬೇ, ಹಂಗೆ ದವಾಖಾನೆಗೆಲ್ಲ ಹೋಗೋ ಹಂಗೆ ಏನಿಲ್ಲ. ಆದ್ರೆ ಏನೋ ಒಂಥರ ಸಮಾಧಾನನೇ ಇಲ್ಲ ಜೀವಕ್ಕೆ. ನಿನ್ನ ರಾತ್ರಿ ಇದ್ದಂತೂ ಭಾಳ ಹಂಗೆ ಗಾಬ್ರ ಗಾಬ್ರ ಆಗಾಕತ್ತೈತಿ. ರಾತ್ರಿ ಕರೆಕ್ಟ್ ನಿದ್ದೆ ಸತಿ ಮಾಡೋಕ್ಕಾಗಿಲ್ಲ ನನಗೆ. ಹಂಗೆಲ್ಲ ದಬುಕ್ ದಬುಕ್ ನಂಗೆ ಎಚ್ಚರಾಗದು. ಅಷ್ಟೇ ಏನ, ಅದಕ್ಕೆಲ್ಲ ಏನಾಕತ್ ಬಿಡ. ಮತ್ತು ಒಮ್ಮೊಮ್ಮೆ ಹಂಗೆ ಆಕರ್ತಾವ. ನಿದ್ದೆ ಪದ್ದೆ ಹಗಲತ್ ಮಾಡಿದ್ದೆ ಅಂದ್ರೆ ರಾತ್ರಿ ಸರಿಯಾಗಿ ನಿದ್ದೆ ಬರಂಗಿಲ್ಲ. ಹಂಗಾಗಿ ಹಂಗೆ ಅನಿಸ್ತೈತಿ ನನಗೆ. ಏನಾಗಲ್ಲ ಬಿಡು, ಅದಕ್ಕೆಲ್ಲ ಯಾಕೆ ಚಿಂತೆ ಮಾಡ್ತೀವಿ? ನಾನು ಒಟ್ಟು ಶರವನ್ ಮನೆಗೆ ಸುಮ್ಮನೆ ಮನೆಗೆ ಹೋಗಿ ಬರ್ತೇನೆ ಏನ? ಅಲ್ಲ ಬೇ, ಯಾರ ಬೇಡ ಅಂತಿದ್ದಿ ಮತ್ತು ಅವ್ರನ್ನ ಎದಕ್ಕೆ ಕರಿತಿದ್ದಿ? ಬ್ಯಾಡ ಬಿಡು. ಅಯ್ಯ, ಹಂಗಂದ್ರೆ ಹೆಂಗವ? ಅವ್ರು ನಾನು ಎಡಗೈ ಬಲಗೈ ಇದ್ದಂಗೆ. ಏನಾರ ಕಷ್ಟ ನಷ್ಟ ಅಂದ್ರೆ ಬಂದು ಯಾವಾಗಲೂ ಒಂದು ಕೈ ಜೋಡಿಸೇ ಇರ್ತಾರವ ಕೆಲ್ಸಕ್ಕೆ. ನಿಂತ ಟೈಮ್ನಾಗ ಬಿಟ್ಟು ಹೆಂಗೆ ಮಾಡೋದು? ಇನ್ನು ಬೇರೆ ಪರಸ್ಥಳ ಅಂದ್ರೆ ಅದು ಬೇರೆ ಮಾತು. ಇದ್ದೂರಾಗ ಏನು ಎರಡು ಹೆಜ್ಜೆಗೆ ಹಾಕಿ ಬರ್ತಾಳೆ, ಇನ್ನು ಎರಡು ಹೆಜ್ಜೆ ಅಂದ್ರೆ ಈಕಿದಾಳ. ಅವ್ರನ್ನ ಬಿಟ್ಟು ಮಾಡಿದ್ರೆ ಚಂದ ಕಾಣೋದಲ್ಲವ ನನಗೆ. ನಾ ಹೇಳಿ ಬರ್ತೇನೆ ತಗ ಅವ್ರಿಗೆ. ಲಲಿತಕ್ಕ, ಏನಾಯ್ತು ಸಮಾಚಾರ? ಸುಮ್ಮಿ ಶರವ, ನೀವ ಬಂದ್ರೇನ? ಚಲೋ ಆತ್ ಬಿಡು. ನೆನಸ್ತಾರ ಮನಸ್ನ್ಯಾಗ ನೋಡ ನೀವು. 100 ವರ್ಷ ಆಯಸ್ ನಿಮಗ. ನಮ್ಮ ಆಯಸ್ಸಿನ ಸುದ್ದಿ ಆ ಕಡೆಗಿರ್ಲಿ, ನೀವ್ ಯಾಕೆ ಹಿಂಗ್ ಮಾಡಕತ್ತೀರಿ ಅದನ್ನ ಹೇಳ ಫಸ್ಟ್. ಏನಲ್ಲ, ಏನ್ ಮಾಡಿ ನಾನು ಅಂತದ? ಅಲ್ಲ ಲಲಿತಕ್ಕ, ಜಿಪ್ಪಣ್ತನ ಇರ್ಬೇಕವ. ತೀರ ಇಷ್ಟಕೊಂಡ ಏ ಬಿಡವ. ಮಗನ ಮದ್ವಿಗೆ ತೀರ ಒಂದಿಷ್ಟು ರೊಕ್ಕ ಖರ್ಚಾಕ ಒಂದ್ ಮಾಡ್ಲಾರ್ದಂಗ ಅದು ಏನ್ ಮಾಡ್ತೀನಿ? ರೊಕ್ಕ ದುಂಡು ಇಟ್ಕಂದ್ರ ಮಗನ ಮದ್ವೆ ಮತ್ತೆ ಜನ ಬಂದ್ರೆ ಉಣ್ಣಾಕ ಹಾಕ್ಬೇಕಾಕತಿ, ಆ ಬಂದರದೆಲ್ಲ ಫೋಟೋ ತೆಗಿಸ್ಬೇಕಾಕತಿ. ಆ ಖರ್ಚು ಈ ಖರ್ಚು ಅಂತ ಲೆಕ್ಕ ಹಾಕಿ ಹಿಂಗ್ ಮಾಡಕ್ ನಿಂತೇನ್ ನೀನು? ನಾ ಏನ್ ಮಾಡೇನಲ್ಲ ಅಂತದ? ಒಂದೇ ಸಮನ ಹೊಂಟ್ಬಿಟ್ಟದಲ್ಲ ನಿನ್ ಗಾಡಿ. ಅದು ಏನಂತಂದು ಹೇಳ್ತೀಯ ಕರೆಕ್ಟಾಗಿ ಅಂತ ತಗೋಬೇಕ ನಿನಗೆ ಒಂದು ಎಡ್ಗರವ.
ಅಯ್ಯ ಲಲಿತಕ್ಕ, ಆಕೆ ಕೊಟ್ಟಾಗ ಏನ ಆಕೆ ಹಂಗ ಇಲ್ಲಿ ಹೋದ್ರ ಹುಲಿ ಹೋತ ಅಂತಾಳ. ಈಗ ಗೌಡ್ರು ಸಿಕ್ಕಿದ್ರವ, ಅವರು ಹೇಳಿದ್ರು ಹಿಂಗಿಂಗ್ರಿ ಹಿಂಗಿಂಗ ಅಂತಂದು, ಅದಕ್ಕೆ ಈಗ ಹಿಂಗೆ ಅನ್ನಕತ್ತಾಳ ನೋಡು. ಅಷ್ಟ ಏನ ಯವ್ವ, ನಾನು ಎಂತ ಹೆದರಿದ್ನಲ್ಲ ಈಗ ಮಾತಾಡಿದ್ ಕೇಳಿ. ಮತ್ತೆ ಏನು ಮಾಡೋದಲ್ಲಿ, ಮಗ ನೋಡಿದ್ರೆ ಹಂಗೆ ಅನ್ನಕತ್ತಾನ, ಅದಕ್ಕೆ ಮಾಡಿಬಿಟ್ರಾತ. ಮತ್ತೆ ಹೆಂಗೆ ಆ ತಾರೀಕಿಗೆ ಒಂದು ಆರತಿ ಗಿರ್ತಿ ಇಟ್ಕೊಂಡು ಆಮೇಲೆ ಸೊಸೆ ಮನೆ ತುಂಬಿಸ್ಕೊಂಡ್ರ ಆತಂತ ಮಾಡ್ಯಾನ ನೋಡು. ಹೌದನ್ ಲಲಿತಕ್ಕ, ಸರಿ ಬಿಡು. ಮತ್ತೆ ಮಾಡಕತ್ತೀಯಲ್ಲ ಆಮೇಲೆ ಅದ್ರನ್ನ ನಡಿತೈತಿ, ಹಂಗೇನಿತ್ತು ಅಂದ್ರೆ. ಸರಿ ತಗೋ ಲಲಿತಕ್ಕ, ನಾಳೆ ಮುಂಜಾನೆ ಬಂದ್ಬಿಡ್ತಾವೆ ಅಲ್ಲಿಗೆ. ಅಲ್ಲಲ್ಲಿ ಅಲ್ಲಿ ಹೋಗಿ ಕುತ್ಕೊಂಡು ಏನು ಮಾಡ್ತೀವಿ? ಮನೆಗೆ ಬರ್ರಿ, ಮನೆಗೆ ಬಂದ್ರೆ ಅವ್ರ ಸಾಮಾನ ಸಟ್ ಏನೇನಾರ ಇರ್ತಾವು ಹಿಡ್ಕೊಂಡು ಹೋಗಕ್ಕಾರ ಬರ್ತೈತಿ, ಅಲ್ಲಿ ಹೋಗಿ ಕುತ್ಕೊಂತಾರಂತ. ಏಟ್ನಾಗ ಮೈಗಳತನ ಮಾಡಕ್ ಹೋಗಿ ನೋಡ್ಲೆ ನೀನು. ಬರ್ತಂತ ತಗೊಳವ್ವ, ಅದ್ರಾಗ ಏನೈತಿ ಮೈಗಾಳ್ತನ ಮಾಡಕ.